ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ S sಸರ್G five YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ನಿಮಗೆ ವಿಶೇಷವಾದ ರೈತರನ್ನು ಪರಿಚಯ ಮಾಡಿಸ್ಕೊಡ್ತಾ ಇದ್ದೀವಿ. ಇವರೇನಪ್ಪ ಅಂತಂದರೆ, ಎಲ್ಲರೂ ರೇಷ್ಮೆ ಹುಳಗಳ ಸಾಕಾಣಿಕೆ ಮಾಡಿ ಅದರಿಂದ ಆದಾಯ ಗಳಿಸ್ತಾ ಇದ್ದರೆ, ಇವರು ರೇಷ್ಮೆ ಸೊಪ್ಪನ್ನು ಮಾರಾಟ ಮಾಡಿ ಆದಾಯ ಗಳಿಸ್ತಾ ಇದ್ದಾರೆ. ನೋಡಿ, ಇವ್ರದ್ದು ಶೆಡ್ ಇಲ್ಲ, ಆದರೂ ಕೂಡ ರೇಷ್ಮೆ ಸೊಪ್ಪನ್ನು ಮಾರಾಟ ಮಾಡ್ತಾರೆ. ಕೆಲವೊಮ್ಮೆ ಬಾಡಿಗೆ ಸಿಕ್ತಂದರೆ, ರೇಷ್ಮೆ ಶೆಡ್ ಬಾಡಿಗೆ ಸಿಕ್ತಂದರೆ ಅದರಲ್ಲಿ ಸಾಕಾಣಿಕೆ ಮಾಡ್ತಾರೆ, ಇಲ್ಲಾಂದರೆ ಸೊಪ್ಪನ್ನು ಮಾರಾಟ ಮಾಡಿ ಸಾಕಾಣಿಕೆ ಮಾಡ್ತಾರೆ. ಅವ್ರು ನಿಮಗೆ ಪರಿಚಯ ಮಾಡಿಸ್ಕೊಡ್ತಾ ಇದ್ದೀನಿ, ಬನ್ನಿ ವೀಕ್ಷಕರೇ. ಅಣ್ಣ ನಮಸ್ಕಾರ ರೀ.
ಹ್ಞೂ ನಮಸ್ಕಾರ ರೀ.
ಹಾಂ, ತಮ್ಮ ಹೆಸರು ರೀ?
ಸಿರಿಯಪ್ಪ ಅಂತ.
ಸಿರಿಯಪ್ಪ ರೀ.
ಹ್ಞೂ ಬೈಲ್ತಂಬೂರು ಗೊಲ್ರಟ್ಟಿ,
ಹಾಂ, ಯಾವ ಊರು ರೀ? ಹಾಂ, ಓಕೆ. ಡಿಸ್ಟಿಕ್ ರೀ?
ಕೂಡ್ಲಿಗಿ ತಾಲೂಕು, ಬಳ್ಳಾರಿ ಜಿಲ್ಲೆ.
ಬಳ್ಳಾರಿ ಜಿಲ್ಲೆ ಏನು ರೀ?
ಹ್ಞೂ ಹ್ಞೂ
ಓಕೆ. ಈ ರೇಷ್ಮೆ ಕೃಷಿ ಎಷ್ಟು ವರ್ಷ ಮಾಡ್ಕೊಂಬರಕಂತೀರಿ?
ಈಗಲೇ ಆರು ಆರು ವರ್ಷ.
ಆರು ವರ್ಷ ಆಯಿತು.
ಹ್ಞೂ ಮರಗಡ್ಡೆ ಬೆಳೆಸಿ ಐದು ವರ್ಷ ಆಯ್ತು.
ಈ ಮರಗಡ್ಡೆ ಬೆಳೆಸ್ರಿ ಇದು ಐದು ವರ್ಷ ಆಯ್ತೇನು ರೀ?
ಹ್ಞೂ ಸಾಲು ಪದ್ಧತಿ ಆ ಕಡೆದು ಮಾಡಿದ್ದದನ್ನ ಅದು ಆ ಕಡೆ ಅಷ್ಟೈತೆ ಒಂದೊಂದು ಎಕರೆ, ಒಂದು ಮುಕ್ಕಾಲು ಎಕರೆ ಮರಗಡ್ಡೆ ಐತೆ.
ಮೊದಲು ಸಾಲ ಪದ್ಧತಿ ಮಾಡ್ತಾಯಿದ್ರಿ? ಹಾಂ ಹ್ಞೂ ರೀ. ಹಾಂ, ಮರಗಡ್ಡೆ ರೀ.
ಹ್ಞೂ
ಈ ಮುಕ್ಕಾಲು ಎಕರೆಗೆ ಎಷ್ಟು ಮರಗಳು ಕೂತಂದವು ರೀ?
ಒಟ್ಟು ಒಂದು ಮುನ್ನೂರು ಗಿಡ ಬಿದ್ದೈತೆ.
ಮುನ್ನೂರು ಗಿಡ.
ಈ ಕಡೆ ಮನೆ ಹಾಕ್ಸಕ್ಕಂತಂತಂದರೆ ಅಲ್ಲೊಂದು ಒಂದು ಇಪ್ಪತ್ತೈದು ಗಿಡ ಹೋಗೈತೆ ಅದು.
ಹಾಂ ಹ್ಞೂ ರೀ. ಇಪ್ಪತ್ತೈದು ಗಿಡ ಹೋಗ್ಯಾವನ್ ರೀ.
ಹ್ಞೂ ಇನ್ನು ಇದ್ದಿದ್ದು ಇದೇನಪ್ಪ ಅಂದರೆ ಇನ್ನೂರ ಎಪ್ಪತ್ತೈದು ಗಿಡ ಐತೆ ಅದು.
ಓಕೆ. ಇನ್ನೂರ ಎಪ್ಪತ್ತೈದು ಗಿಡ ಐತ್ರಿ.
ಹ್ಞೂ
ಈ ಮರಗಡ್ಡೆ ಈಗ ನಿಮ್ಮ ಮನೆ ಇಲ್ಲ ಅಲ್ರಿ, ಈ ಬಾಡಿಗೆ ಮನೆ ತೊಗೊಂಬಿಟ್ಟು ಇದು ಬ ಇದು ಹುಳಗಳು ಸಾಕ್ತೀರೇನು ರೀ, ಹೆಂಗೆ ರೀ?
ಹ್ಞೂ ಬಾಡಿಗೆ ಮನೆ ತಗೊಂಡೇ ಮಾಡ್ತಾಯಿದ್ವಿ ಸದ್ಯಕ್ಕೆ, ಮನೆ ಇಲ್ಲ ಅಂತ.
ಹಾಂ ಹ್ಞೂ ರೀ.
ಅದೇನಪ್ಪ ಅಂದರೆ ಅದು ಹೊರ್ಗ ಹೊರಗಡೆ ವಾತಾವರಣ ಇದ್ದರೆ ಒಂದು ಸ್ವಲ್ಪ ಚೆನ್ನಾಗಿ ಬರುತ್ತೆ.
ಹಾಂ ಹಾಂ ಹ್ಞೂ ರೀ.
ಊರಲ್ಲಿ ವಾತಾವರಣಕ್ಕೆ ಸ್ವಲ್ಪ ಬೆಳೆ ಎಡವಟ್ಟಾಗ್ತಿರ್ತವೆ.
ಊರಲ್ಲಿ ಮೊದಲು ಬೆಳೆಸಿರಿ? ಮ ಹಾಂ ಹ್ಞೂ ರೀ.
ಬೆಳೆಸಿದ್ವಿ ಊರಲ್ಲಿ, ಬಾಡಿಗೆ ಸಿಕ್ಕ ಊರಾಗೂ ಮಾಡಿದ್ವಿ, ಹೊರಗಡೆ ಸಿಕ್ಕ ಹೊರಗಡೆ ಮಾಡಿದ್ವಿ.
ಹಾಂ ಹಾಂ ಹಾಂ
ಹೊರಗಡೆ ಬಂದಾಗ ಚೆನ್ನಾಗಿ ಬರ್ತದೆ ಅವು.
ಹಾಂ ಹಾಂ ಹಾಂ.
ಊರಾಗ ಮಾಡಿದಾಗ ಸ್ವಲ್ಪ ಒಂದು ಸಲ ಹತ್ರ ಬೆಳೆನೂ ಹೋಗಿದಾವೆ, ಬೆಳೆನೂ ಹೋಗಿ ಒಂದು ಬೆಳೆಗೆ ಮಾ ಒಂದು ಬೆಳೆ ಸಿಕ್ಕರು ಒಂದು ಬೆಳೆ ಸಿಗಲ್ಲ ಊರ ಕಡೆ.
ಹೌದಲ್ಲ ರೀ, ಊರಾಗ ಮಾಡಿ ಮಾಡೋದ್ರಿಂದ. ಓ, ಮನೆ ಮಾಡ್ತಿದ್ರಿ ಅಣ್ಣ ಊರಾಗ?
ಊರ ಊರ ಊರಾಗೆ ಕೆಲವು ಊರಾಗೆ ರೇಷ್ಮೆ ಶೆಡ್ಗಳು ಮಾಡ್ಯಾರ.
ಹ್ಞೂ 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 ಹ್ಞೂ.
ವಾತಾವರಣ ಅಲ್ಲಿ ಯಾಕಪ್ಪ ಅಂದ್ರೆ ಸ್ವಲ್ಪ ತೊಂದರೆ ಇರುತ್ತೆ. ಇಲ್ಲಿ ಹೊಲ್ದಗಳ ವಾತಾವರಣಕ್ಕೂ ಊರ ವಾತಾವರಣಕ್ಕೂ ಭಾಳ ಕಷ್ಟ ಇರುತ್ತೆ.
ತೊಂದರೆ ಇರ್ತೈತೆ, ಭಾಳ ಕಷ್ಟ ಇರ್ತೈತೆ. ಹಾಂ
ಅದು ಹೆಂಗಪ್ಪ ಅಂದರೆ ಕೆಟ್ಟ ಗಾಳಿ ಬಂದಿದ್ದು ಹಂಗೆ ಆಗಿಂದ ಅಲ್ಲಿ ಹೋಗಲ್ಲ, ಅದು ಸ್ವಲ್ಪ ಎಲ್ಲ ಕವರ್ ಆಗತ್ತೆ ಅದು.
ಹಾಂ, ಊರಾಗ ಹೌದು ಹೌದು ರೀ, ಹೌದು ಹೌದು.
ನಾವು ಸುಣ್ಣ ಅದಾಗಲಿ ಮೆಡಿಸಿನ್ ಅದನ್ನು ಬ್ಲೀಚಿಂಗ್ ಆಗಲಿ ಯಾವುದೋ ಮೆಡಿಸಿನ್ ನೋಡಿಲ್ಲಿ ಮನೆಗೆ, ಅದು ಕೆಟ್ಟ ಗಾಳಿ ಹೊಂಟು ಹೋಗಪ್ಪ ಅಂದ್ರೆ ಆ ಟೈಮ್ನಲ್ಲಿ ದನ ಉಸಿರು ಬಿಡ್ತಲ್ಲ ಮರಿ, ಅದು ಉಸಿರು ಬಿಟ್ಟಂಥ ಅದು ಕೆಟ್ಟ ಗಾಳಿ ಕಾಡಿಗೆ ಹೊಂಟೋಗಲ್ಲ ನಮ್ಮ ಊರಲ್ಲೇ, ಊರಲ್ಲಿ ವಾತಾವರಣ ಹಾಗಾಗಿ ಸ್ವಲ್ಪ ಬೆಳೆ ಎಡವಟ್ಟಾಗ್ತಿರ್ತವೆ.
ಹ್ಞೂ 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 ಹ್ಞೂ. ಓಕೆ ರೀ, ಓಕೆ.
ಮರಿ ಎಲ್ಲದಕ್ಕೂ ಕವರ್ ಆಗಿರ್ತದೆ ಅದು ಕೆಟ್ಟ ಗಾಳಿ. ಮತ್ತು ಹಂಗಿದ್ದರೆ ಏನೋ ಆರಾಮಿಲ್ಲ ಮರಿ, ಆರಾಮಿಲ್ಲದಿರುತ್ತೆ, ಅದ್ರದ್ದು ಉಸಿರು ಬಿಡ್ದಂಗೆಲ್ಲ ಒಂದಕ್ಕೊಂದು ಅಟಕ್ಕಾಗಿ ಕಾಲಿ ಅಟಕ್ ಆಗುತ್ತೆ.
ಹ್ಞೂ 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 ಹ್ಞೂ. ಈಗ ಮನೆ ಸಿಗ್ಲಿಕ್ಕಪ್ಪ ಅಂದ್ರೆ ಕೆಲವೊಮ್ಮೆ ರೇಷ್ಮೆ ಸಾಕಕ್ಕೆ ನಿಮ್ಮ ಮನೆ ಸಿಗಲಿಲ್ಲ ಅಂದ್ರೆ ಇದು ಸೇ ಸೊ ಸೊಪ್ಪು ಸೇಲ್ ಮಾಡಿಬಿಡ್ತೀರಿ.
ಸೊಪ್ಪು ಮಾರಾಟ ಮಾಡಿ ಸೊಪ್ಪು ಸೊಪ್ಪು ಸೇಲ್ ಮಾಡ್ತದೆ.
ಹೆಂಗೆ ಹೋಗುತ್ತೆ ರೀ?
ಇದು ಒಂದು ಐವತ್ತು ಸಾವಿರದಿಂದ ಅರವತ್ತು ಸಾವಿರ ತನಕ ಮಾಡ್ತದೆ
ಬರೀ ಎಲೆ ಸೊಪ್ಪು ಮಾರಿಬಿಟ್ಟೆ ಒಂದೂವರೆ ತಿಂಗ್ಳು ಬಂದ್ಬಿಡೈತೆ ರೀ ಇದು.
ಎಲ್ಲ ಸೊಪ್ಪು. ಒಂದೂವರೆ ತಿಂಗಳಿಗೆ ಬಂದ್ಬಿಡ್ತು.
ಹಾಂ, ಪರವಾಗಿಲ್ಲ ರೀ ಸರ.
ಹ್ಞೂ ಇಲ್ಲೇ ಸಾಲುಗಟ್ಟಲೆ ಕೊಟ್ಟರು ತಗೊಂಡೋಗ್ಬಿಡ್ತಾರೆ.
ಹೌದಲ್ಲ ರೀ?
ಹ್ಞೂ ಹನ್ನೊಂದು ನೂರು ರೂಪಾಯಿ, ಸಾವಿರ ರೂಪಾಯಿ ಒಂದು ಸಾಲಿಗೆ
ಹಾಂ, ಒಂದು ಸಾಲಿಗೆ. ಹಾಂ, ಪರವಾಗಿಲ್ಲ ರೀ.
ಹಂಗಾಗಿ ದುಡ್ಡು ಆಗ್ತೈತೆ.
ಹಾಂ ಹಾಂ ಹಾಂ.
ಇದೇನು ತಾಯಿ ತಾಯಿ ಲಾಸ್ ಆಗಲ್ಲ. ತೀರಾ ಮನೆ ಇಲ್ಲಪ್ಪ ಅಂದ್ರೂ ಸೊಪ್ಪು ಮಾರೋದು ದುಡ್ಡಾಗುತ್ತೆ, ದುಡ್ಡಾಗುತ್ತೆ.
ಸೊಪ್ಪು ಮಾರಿಬಿಟ್ಟು ದುಡ್ಡು ಆಗುತ್ತೆ ರೀ. ಹೇಗೆ ಅನಿಸೈತೆ ಸರ್ ಬೇರೆ ಕೃಷಿಗೂ ಈ ಕೃಷಿಗೆ ನಿಮ್ಗೆ ಹೇಗೆ ಅನಿಸೈತೆ ರೀ?
ಇಲ್ಲ, ಇದು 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 ನಮ್ಗೆ ಭಾಳ ಉತ್ತಮ ಆಗುತ್ತೆ.
ಉತ್ತಮ ಅಲ್ಲ ರೀ?
ಇದನ್ನು ನಮ್ಮ ಮಗ ತೆಗಿಬೇಕಂತಂತದನ್ನು ಆದರೂ ತೆಗಿಯಂಗಿಲ್ಲ ನಾನು.
ಹಾಂ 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 ಹಾಂ
ಇದರಷ್ಟು ಲಾಭನೇ ಐತೆ. ಈಗ ನನ್ನ ಮರಿ ಇದೈತಲ್ಲ, ಸರಿಯಾಗಿ ಡ್ರಿಪ್ ಮಾಡಿ ಗೊಬ್ಬರ ಹಾಕಿದರೆ ಚಲೋ ಬರಲ್ಲ ಸೊಪ್ಪು.
ಹ್ಞೂ ರೀ.
ಇದು ಗೊಬ್ಬರ ಇಲ್ಲದಕ್ಕಾಗಿ ಸೊಪ್ಪು ಬರಲ್ಲ ಅದು.
ಹಾಂ ಹಾಂ, ಅದು ಗೊಬ್ಬರ ಇಲ್ಲಾರ್ದಕ್ಕೆ ಸ್ವಲ್ಪ ಕಡಿಮೆ ಆಗಿದೆ.
ದನದ ಗೊಬ್ಬರ ಬೇಕು, ಸರ್ಕಾರಿ ಗೊಬ್ಬರ ಕೆಲಸ ಮಾಡಲ್ಲ ಅದು.
ಹಾಂ ಹಾಂ ಹಾಂ, ದನದ ಗೊಬ್ಬರನೇ ಬೇಕು ರೀ.
ಸರ್ಕಾರಿ ಗೊಬ್ಬರ ಏನಕ್ಕತ್ತಪ್ಪ ಅಂದರೆ ಹಿಂಗೆ ಎಲೆ ಹಿಂಗೆ ತಿಳಿ ಬರುತ್ತೆ, ಹಿಂಗೆ ತಿಳಿಯಲೆ ಬರುತ್ತೆ ಹಿಂಗೆ.
ಹ್ಞೂ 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 ಹಾಂ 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 ಹಾಂ
ದನದ ಗೊಬ್ಬರ ಆದರೆ ಹಿಂಗೆ ದಪ್ಪ ಬರುತ್ತೆ, ಬರ್ಸು ಬರುತ್ತೆ, ಎಲ್ಲ ಕಪ್ಪು ಕಲರ್ ಇರ್ತೈತೆ.
ಓ ಹೌದಲ್ಲ ರೀ. ಹಾಂ ಹಾಂ
ಇದು ದನದ ಗೊಬ್ಬರ ತಿಂದರೆ ಮರಿ ತೂಕ ಬರುತ್ತೆ, ತೂಕನೂ ಬರುತ್ತೆ, ಸೈಜ್ ಬರುತ್ತೆ.
ತೂಕ ಬರ್ತೈತೆ ರೀ. ಹಾಂ, ಸೈಜ್ ಬರ್ತೈತಿ, ಬರಲ್ಲ.
ಸರ್ಕಾರಿ ಗೊಬ್ಬರಕ್ಕೆ ಬರಲ್ಲ, ಏನಾದ್ರೂ ಸೈಜ್ ಕಮ್ಮಿನೇ, ಸೊಪ್ಪು ಅಷ್ಟು ಪ್ಯೂರ್ ಇರಲ್ಲ.
ಹಾಂ ಹಾಂ
ಸುಮ್ಮನೆ ನೋಡೋಕೆ ಕರ್ರಗಿರುತ್ತೆ, ಹಂಗೆ ಕಲರ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಹೆಂಗೆ ಬರುತ್ತೆ ಕಲರ್ ಹಂಗೆ ಬರುತ್ತೆ, ಎಲ್ಲ ತಿಳು ಬರುತ್ತೆ. ಇದ್ರ ದಪ್ಪ ಇದ್ರ ಬರ್ಸ್ ಬರಲ್ಲ.
ಓ ಬರ್ಸ್ಕೊಡಲ್ಲ. ಆದರೆ ನೀವು ಶೆಡ್ ಇರ್ಲಾರ್ದಕ್ಕೆ ಈ ಸೊಪ್ಪು ಮಾರಿಬಿಟ್ಟ ಹ್ಞೂ ಮಾಡ್ತೀರಿ.
ಮನೆ ಸಿಕ್ಕರೆ ಮಾಡ್ತೀನಿ, ಎಲ್ಲೇನು ಬಾಡಿಗೆ ಮನೆಗಳು ಸಿಗ್ಲಿಲ್ಲಪ್ಪ ಅಂದ್ರೆ ಸ್ವಲ್ಪ ಮಾಡ್ತೀವಿ.
ಹಾಂ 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 ಸೊಪ್ಪು ಮಾರಿಬಿಡ್ತೀರಿ.
ಹ್ಞೂ
ಒಂದುವರೆ ತಿಂಗ್ಳಿಗೆ ಒಂದು ಐವತ್ತು ಸಾವಿರ ರೂಪಾಯಿ ಬರ್ತೈತೆ ರೀ.
ಐವತ್ತು ಅರವತ್ತು ಸಾವಿರ ತನಕ ಮಾಡ್ತೀವಿ.
ಹಾಂ, ಪರವಾಗಿಲ್ಲ ರೀ ಸರ.
ಹ್ಞೂ
ಹೇಗೆ ಅನ್ಸಿತ್ತು? ಚಲೋ ಅನ್ಸೈತೆ ರೀ ಒಟ್ಟು?
ಚಲೋ ಅನ್ಸುತ್ತೆ, ಏನು ತೊಂದರೆ ಏನಿಲ್ಲ.
ಹಾಂ ಹಾಂ, ಓಕೆ ಸರ್, ಓಕೆ.
ನೋಡ್ತೀನಿ ನಾ ದೊಡ್ಡ ಮಟ್ಟಿಗೆ
ಈ ಮರಗಡ್ಡಿ ಯಾಕೆ ಬಂತು ರೀ ನಿಮ್ಮ ತಲೆಯಾಗ ಈಗ ಸಾಲು ಪದ್ಧತಿಗಿಂತ?
ಇಲ್ಲ, ಇಲ್ಲೇ ಇಲಾಖೆ ಇಲಾಖೆಗೆ ಹೇಳ್ಕೊಟ್ರು ಅವರು, ಇದರಿಂದ ಲಾಭ ಐತಿ, ಇದಕ್ಕೆಲ್ಲ ಸರ್ಪ್ ತುಂಬಬೇಕಂತ ಹೇಳಿದ್ರು ಅವರು.
ಹ್ಞೂ ರೀ. ಹಾಂ ಹ್ಞೂ
ಸ್ವಲ್ಪ ಎಲ್ಲ ಪತು ಮಾಡಿ ಬತ್ತಿ ಸರ್ಪ್ ತುಂಬಿ ರೋಟ್ ಹೊಡಿಸ್ರಿ, ಇನ್ನೂ ಕಸು ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ರೆ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಗೊಬ್ಬರ ಪೊಬ್ರನು ಬಡ್ಡಿಗೆ ಹಾಕ್ಬೇಕು, ಡ್ರಿಪ್ ಮಾಡೋಕೆ ಅಂತ ಹೇಳಿದ್ರು. ಡ್ರಿಪ್ ಮಾಡೋಕೆ ಅನುಕೂಲ ಇಲ್ಲ ಅದಕ್ಕೆ.
ಹ್ಞೂ
ಹೊಲ ಸಪ್ರೇಟ್ ನನ್ನ ಹೆಸ್ರು ಇದಲ್ಲ, ನಮ್ಮ ಅಣ್ಣ ಹೆಸ್ರಿಗಿತ್ತು ಅದು.
ಹ್ಞೂ ಹ್ಞೂ ರೀ.
ಇಲ್ಲಿಂದ ನಾನು ಇಲಾಖೆಗಳಿಂದ ಯಾವುದೂ ತಗೊಂಡಿಲ್ಲ ಅಮೌಂಟು, ಒಂದು ಕಡ್ಡಿದು ತಗೊಂಡಿಲ್ಲ, ಮನೆದು ತಗೊಂಡಿಲ್ಲ, ಯಾವುದೂ ತಗೊಂಡಿಲ್ಲ ಅಮೌಂಟ್.
ಹೌದಲ್ಲ ರೀ. ಹಾಂ,
ಸುಮ್ಮನೆ ಮಾರೋದು, ಸುಮ್ಮನೆ ಸ್ವಂತ ಮಾಡಿದ್ದು.
ನಿಮ್ಮ ಸ್ವಂತದಿಂದ ಮಾಡ್ಕೊಂಬರಕಂತೀರಿ.
ಇದನ್ನೆಲ್ಲ ಗುಣಿ ತೆಗ್ಸಿ ಹಾಕಿದ್ದೆ, ಮೂರಡಿ ಗುಣಿ ತೆಗ್ಸಿ ಸೊಂಟ ಮಟ್ಟ ಹಸಿದ ಮೂರಡಿ ತಕನು ಕಡ್ಡಿ ತಗ ಜೆ ಸಿ ಬಿ ಗುಣಿ ತೆಗ್ಸಿ ಕಡ್ಡಿ ಹಾಕಿ ನಾಟಿ ಮಾಡಿದ್ವಿ.
ಹಾಂ ಹ್ಞೂ ರೀ. ಹ್ಞೂ ರೀ. ಕಡ್ಡಿ ಹಾಕಿ ನಾಟಿ ಮಾಡಿದ್ರಿ ಅದು.
ನಾಟಿ ಮಾಡಿ ಅಡಿಗೆ ತಳಕ್ಕೆ ಸ ಬತ್ತಿ ಸಾರು ತುಂಬಿ, ಆಮೇಲೆ ಸ್ವಲ್ಪ ಗೊಬ್ಬರ ತುಂಬಿ, ಆಮೇಲೆ ಸ್ವಲ್ಪ ಮಣ್ಣು ಎಳೆದು ಕ ಗಿಡ ಹಾಕಿದ್ದು ನಾವು.
ಓ ಹ್ಞೂ ಹ್ಞೂ ಗಿಡ ಹಾಕಿದ್ರಿ.
ಗಿಡ ಹಾಕಿದ್ದು ಆವಾಗ ಹಾಕಿದ್ದು.
ಹ್ಞೂ
ಈಗ ಐದು ವರ್ಷ ಮುಂಚೆ ತಳಕ್ಕೆ ಗೊಬ್ಬರ ಕೊಡೋದು ಇಲ್ಲೇ ತಗೊಂಡು ನಾವು ಗೊಬ್ಬರನೇ ಹಾಕಿಲ್ಲ, ತಂದು ಗೊಬ್ಬರ.
ಹ್ಞೂ ಗೊಬ್ಬರನ ಹಾಕಿಲ್ಲ.
ಹಿಂದೆ ವರ್ಷ ಇದರಿಂದಲ್ಲಿ ಕಾರ್ತಿಕ ಟೈಮಲ್ಲಿ ಹಿಂದೆ ವರ್ಷ ಹಾಕಿದ್ದೆ, ಈಗ ವರ್ಷ ಆಗತ್ತೆ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಗೊಬ್ಬರ ಎಲ್ಲ ಹೊಲಿಟ್ಟು ಹೋಗಿ ಬಲರ ಮಾಡಿಸಿದ್ದೆ ಅಷ್ಟೇ.
ಹಾಂ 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 ಆದರೂ ಸೊಪ್ಪು ಕೂಡ ಚೆನ್ನಾಗಿ ಬಂದೈತೆ ರೀ.
ಯಾವುದನ್ನು ಗೊಬ್ಬರ ಕಸು ಮಾಡಿಲ್ಲ. ಸೊಪ್ಪು ಚೆನ್ನಾಗಿ ಬರುತ್ತೆ.
ಹಾಂ, ಪರವಾಗಿಲ್ಲ ರೀ ಸರ.
ಹ್ಞೂ ಇದೇನಪ್ಪ ಅಂದರೆ ಎಷ್ಟು ಟ್ಯಾಕ್ಟ್ರ್ ಬ್ಯಾಸ ಬ್ಯಾಸ ಹೊಡೆದಂಗೆಲ್ಲ ಸೊಪ್ಪು ಬರುತ್ತೆ.
ಓಕೆ ಸರ. ಹ್ಞೂ ರೀ. ಸೊಪ್ಪು ಬರ್ತಲ್ಲ, ಈ ಟ್ಯಾಕ್ಟ್ರಿ ಹೆಂಗೆ ಬೇಸಾಯ ಮಾಡ್ತೀವಿ ನಡುವೆ ಹಂಗೆ ಸೊಪ್ಪು ಬರ್ತೈತೆ ರೀ.
ಹ್ಞೂ ಹ್ಞೂ ನೀನು ಬ್ಯಾಸ ಹೊಡಿಲ್ಲ ಅಂದ್ರೆ ಬರಲ್ಲ ನೋಡಿ. ಆ ಕಡೆ ಅದು ಹೊಡೆದಿಲ್ಲ ಅದನ್ನ.
ಹಾಂ ಹ್ಞೂ ರೀ.
ಅದು ಏನಕ್ಕಂದ್ರೆ ಪೈಪ್ಲೈನ್ ತೆಗಿಯೋಕ್ಕಾಗಿ ಅದನ್ನ ಹೊಡೆಸಲಿಲ್ಲ, ಅದು ಹಂಗೆ ಬಿಟ್ಟೆ.
ಹಾಂ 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 ಕ್ವಾಲಿಟಿ ಇಲ್ಲ.
ಅದು ಸೊಪ್ಪು ಅದು ನೋಡು, ಅದು ಕ್ವಾಲಿಟಿ ಇಲ್ಲ ಅದು.
ಹಾಂ ಹಾಂ ಹೌದು ರೀ, ಹೌದು.
ಹ್ಞೂ ಅದೆಲ್ಲ ಬೆಳ್ಳು ಬಿಳುಪಾಯ್ತದ.
ಹಾಂ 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 ಬರ್ಸಿಲ್ಲ.
ಇದರಷ್ಟು ಬರ್ಸಿಲ್ಲ.
ಹೌದು ಹೌದು ರೀ, ಹೌದು.
ಅಂದರೆ ಇದಕ್ಕೆ ಏನು ಗೊಬ್ಬರ ಇರೋದನ್ನ ಅದನ್ನ ಅವಾಗಲೂ ಅದನ್ನೇ ಗೊಬ್ಬರ ಇರೋದು.
ಹಾಂ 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 ಓಕೆ ಓಕೆ.
ಗೊಬ್ಬರ ಅವಾಗಲೂ ದನ ಗೊಬ್ಬರ ಕೊಟ್ಟಿರೋದಕ್ಕೆ. ಆದ್ರೆ ಅದನ್ನ ಹೊಲ ಹೊಡ್ಸೋದಕ್ಕೆ ಸೊಪ್ಪು ಬಂದಿಲ್ಲ ಅದು.
ಸೊಪ್ಪು ಬಂದಿಲ್ಲ.
ಹ್ಞೂ ಇದು ಹೊಲ ಹೊಡ್ಸೋತ್ತಿಗೆ ಹಿಂಗೊಂದ್ಸಲ ಹಿಂಗೊಂದ್ಸಲ ಬಲ್ರ ಮಾಡಿಸಿ, ತಿರ್ಗಿ ಹಿಂಗೊಂದ್ಸಲ ಹಿಂಗೊಂದ್ಸಲ ರೋಟ್ ಹೊಡ್ಸೋತ್ತಿಗೆ ಸೊಪ್ಪು ಕಲರು ಕ್ವಾಲಿಟಿ ಐತೆ.
ಹಾಂ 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 ಹ್ಞೂ ರೀ. ಹ್ಞೂ ಹ್ಞೂ ಕ್ವಾಲಿಟಿ ಇದೆ ರೀ.
ಹ್ಞೂ ಹಂಗೆ ಗುನ್ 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 ಕಿತ್ಬಿಡ್ತದೆ ಅದು.
ಓ ಪರವಾಗಿಲ್ಲ ರೀ ಸರ್.
ಸೊಪ್ಪು ಚಲೋ ಬರಲ್ಲ.
ಹೌದಲ್ಲ ರೀ.
ಒಟ್ಟು ಕಸು ಮಾಡೋಕು
ಹಾಂ ಹ್ಞೂ
ಇದಕ್ಕೇನಪ್ಪ ಹೊಲ ಹೊಡ್ಸ್ಕೊಂತಿರ್ಬೇಕು.
ಹೌದಲ್ಲ ರೀ.
ಹ್ಞೂ ಹೊಲ ಹೊಡ್ಸೋದು ಬಿಟ್ಟರೆ ಸೊಪ್ಪು ಬರಲ್ಲ ನೋಡಿ.
ಹಾಂ, ಸೊಪ್ಪು ಬರಲ್ಲ.
ಆ ಕಡೆ ಸೊಪ್ಪು ಬಂದೇ ಇಲ್ಲ ಅದು.
ಹೌದು ರೀ, ಹೌದು ಹೌದು ಹೌದು. ಓಕೆ ಸರ, ಒಳ್ಳೆಯ ಮಾಹಿತಿ ಕೊಟ್ಟಿದ್ರಿ, ಹೃತ್ಪೂರ್ವಕ ಧನ್ಯವಾದಗಳು ರೀ.
ಹ್ಞೂ ಹ್ಞೂ ಸರಿ ಸರ್. ಹ್ಞೂ ನಮಸ್ಕಾರ ಸರ್.
ನಮಸ್ಕಾರ.
ಸರಿ.
ಹಾಂ, ನಮಸ್ಕಾರ ವೀಕ್ಷಕರೇ.
ಹ್ಞೂ
ನಾವಿಲ್ಲಿ ಬಳ್ಳಾರಿ ಜಿಲ್ಲೆ ಬಂದಿದ್ವಿ. ಬಳ್ಳಾರಿ ಜಿಲ್ಲೆ ಊರು ಯಾವ್ದನ್ನ
ಬೈಲ್ತುಂಬರ್ ಗುದ್ದಿ ಗೊಲ್ಲರಟ್ಟಿ.
ಬಯಲು ತುಮರಡ್ಡಿ ಗೊಲ್ಲರಟ್ಟಿ ಬಂದಿದ್ವಿ. ಇಲ್ಲೇ ಇವರು ಏನಂತಾರೆ ಮರಗಡ್ಡಿ ಕೃಷಿ ಮಾಡಿದ್ದಾರೆ. ಮೊದಲು ಒಂದು ಎಕರೆ ಸಾಲಗಡ್ಡಿ ರೇಷ್ಮೆನೇ ಇದೆ. ಆಮೇಲೆ ಇದು ಏನಂತಲ್ಲ ಮರಗಡ್ಡಿ ರೇಷ್ಮೆ ಹಚ್ಚಿದ್ದಾರೆ. ಇವರು ಶೆಡ್ ಇಲ್ಲ, ಬಾಡಿಗೆ ಏನರ ಸಿಕ್ತಪ್ಪ ಅಂದ್ರೆ ತಾವೇ ಮರಿ ಮೇಯಿಸ್ತಾರೆ. ಸಿಗದೇ ಇದ್ದ ಕಾರಣಕ್ಕೆ ಸೊಪ್ಪು ಮಾರು ಮಾರಕ್ಕೆ ಕೊಟ್ಬಿಡ್ತಾರೆ. ಕಡಿಮೆ ಇಲ್ಲ ಅಂದರೂ ಒಂದೂವರೆ ತಿಂಗಳಿಗೆ ಒಂದು ನಲ್ವತ್ತೈದರಿಂದ ಐವತ್ತು ಸಾವಿರ ರೂಪಾಯಿ ಸಂಪಾದನೆ ಮಾಡ್ತಾರೆ. ಹೌದಲ್ರಿ ಅಣ್ಣ?
ಹಾಂ ಸರಿ.
ಎರಡು ಎಕರೆಗೆ.
ಹ್ಞೂ.
ಸರಿ ವೀಕ್ಷಕರೇ, ಈ ಮರಗಡಿ ಕೃಷಿ ಮತ್ತು ನಮ್ಮ ಸೀರೆಪುರ ಕೃಷಿ, ಈ ರೇಷ್ಮೆ ಕೃಷಿ ಹೇಗೆ ಅನಿಸಿದೆ ಅನ್ನೋ ಕಮೆಂಟ್ ಮುಖಾಂತರ ತಿಳಿಸಿ. ಲೈಕ್ ಮಾಡಿರಿ, ಸಬ್ಸ್ಕ್ರೈಬರ್ ಆಗಿ. ಮತ್ತೆ ಮುಂದಿನ ಸಿಗೋಣ ವೀಕ್ಷಕರೇ. ಎಲ್ಲರಿಗೂ ನಮಸ್ಕಾರ.